ಮೋದಿ ಪ್ರಧಾನಿ ಆಗ್ಬೇಕು.
ಸೊ ಇಲ್ಲಿ ಎಂ ಪಿ ಯಾರಾಗಬೇಕು ಸರ್?
ಗಾಯತ್ರಿ ಸಿದ್ದೇಶ್ವರ. ಹೌದು, ಅಯಮ್ಮ ಚುನಾವಣೆಯಲ್ಲಿ ಭಾಗವಹಿಸ್ತಿದ್ರು. ನಮ್ಮ ದೇಶ ಎಷ್ಟು ಮುಂದುವರೆದಿದೆ.
ಕಾಂಗ್ರೆಸ್ ಕಡೆಯಿಂದ ಒಂದಷ್ಟು ಗ್ಯಾರಂಟಿಗಳು ಕೊಟ್ಟಿದ್ದಾರೆ.
ಒಂದು ವರ್ಷದಲ್ಲಿ ಮೂರು ಸಾರಿ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಆ ದುಡ್ಡನ್ನೇ ಅವ್ರ ಎಂಟ್ರಿ ಕೊಡ್ತಾರೆ. ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ರು, ಜನಗಳಿಗೆ ಕೊಟ್ಟಿಲ್ಲ.
ಅಲ್ವಾ ಈ
ಏ ಯಾವ ಗ್ಯಾರಂಟಿಯಿಂದ ಯಾರೂ ಇಲ್ಲಿ ಸುಖವಾಗಿಲ್ಲ ಹಳ್ಳಿ. ನಾವು ಅವ್ ಅವ್ರ ಮನೆಗೆ ದುಡ್ಡು ತಗೊಂಡು ಅವ್ರ ಮನೆಗೆ ಕೊಟ್ಟಿದಾರೆ ಅನ್ನೋದು ಎಲ್ಲ ಜನಕ್ಕೆ ಅರ್ಥ ಆಗ್ಬಿಡುತ್ತೆ. ಮೋದಿ ಅವರ ಅಕ್ಕಿನೇ ನಮ್ಮ ಅಕ್ಕಿ ಅಂತ ಹೇಳ್ತಾರೆ, ಅದು ಜನಕ್ಕೆ ಗೊತ್ತಾಗೈತೆ. ಅತ್ತಿಗೆರೆ
ದಾವಣಗೆರೆ ಕ್ಷೇತ್ರ ಸರ್, ಯಾರಾಗಬೇಕು ನೆಕ್ಸ್ಟ್?
ಕ್ಷೇತ್ರ. ನಮಗೆ ಮೋದಿ ಪ್ರಧಾನಿ ಆಗ್ಬೇಕು. ನಮ್ಮ ಕ್ಷೇತ್ರದ ಅಭ್ಯರ್ಥಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಬೇಕು.
ಸೊ ಇಲ್ಲಿ ಎಂ ಪಿ ಯಾರಾಗಬೇಕು ಸರ್?
ಗಾಯತ್ರಿ ಸಿದ್ದೇಶ್ವರ. ಹೌದು.
ಸೊ ಇಲ್ಲೂ ಗಾಯತ್ರಿ ಸಿದ್ದೇಶ್ವರ್ ಅವ್ರನ್ನ ತಗೊಂಡ್ರೆ ಅವ್ರದ್ದು ಸಹ ಅವ್ರ ಹಿನ್ನೆಲೆನೂ ಆ, ಕುಟುಂಬದಿಂದನೇ.
ಕುಟುಂಬ ಅಂದರೆ ಅವ್ರು ಈಗ ಅವ್ರ ಗಂಡ ನಿವೃತ್ತಿ, ರಾಜಕಾರಣದಿಂದ ನಿವೃತ್ತಿ ಆಗಿದ್ದಾರೆ.
ಹ್ಮ್ ಹ್ಮ್
ಹಿಂದೆ ಅವ್ರ ಮಾವರಿದ್ದಾಗಲೂ ಅಯಮ್ಮ ಚುನಾವಣೆಯಲ್ಲಿ ಭಾಗವಹಿಸ್ತಿದ್ರು. ಗಂಡ ಚುನಾವಣೆಗೆ ಬಂದಾಗ ಅವರು ಅಯಮ್ಮನ ಜೊತೆಗೆ ಜೊತೆಗೆ ಪ್ರಚಾರಕ್ಕೆ ಬರ್ತಾ ಇದ್ರು. ಈಗ ಅಧಿಕೃತ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರ ಕುಟುಂಬದಿಂದ ಯಾರೂ ಸ್ಪರ್ಧೆ ಮಾಡಿಲ್ಲ.
ಓಕೆ
ಹಿಂದೆಲ್ಲ ನಾವು ಅವ್ರ ಕುಟುಂಬದಾಗ ಯಾವುದೇ ಕಾರ್ಯಕ್ರಮಕ್ಕೆ ಅವ್ರ ಮನೆಗಳಿಗೆ ಕೆಲಸ ಕಾರ್ಯಕ್ರಮ ನಿಮಿತ್ತ ಹೋದಾಗ ಆಯಮ್ಮನು ಕರೆದು ಊಟ ವ್ಯವಸ್ಥೆ ಮಾಡೋಂಥ ಒಂದು ಗುಣ ಇದೆ ಆಯಮ್ಮಗೆ. ಹಾಗೆ ಅವ್ರು ಒಳ್ಳೆ ವ್ಯಕ್ತಿತ್ವ ಐತೆ, ಅವ್ರಿಗೆ ಮಾಡ್ಬೇಕು ಅನ್ನೋ
ಓಕೆ, ನನಗೊಂದು ಕ್ಲಾರಿಟಿ ಬೇಕಾಗಿತ್ತು, ಅದಕ್ಕೋಸ್ಕರ ಕೇಳಿದೆ. ಸೊ ಅಲ್ಲಿ ಆಲ್ರೆಡಿ ಉತ್ತರ ಮ- ದಾವಣಗೆರೆ ಉತ್ತರ ಮತ್ತು ದಕ್ಷಿಣ ಎರಡೂ ಕಡೆ ಎಮ್ ಎಲ್ ಎ ಆಗಿ ಅವ್ರು ಆಯ್ಕೆ ಆಗಿದ್ದಾರೆ. ಸೊ ಹಾಗಾಗಿ ಇವರು ಎಂ ಪಿ ಆಗೋದು ಬೇಡ ಅಂತ ನಿಮ್ಮ ಅಭಿಪ್ರಾಯ?
ಜನ ಅಭಿಪ್ರಾಯನೂ ಹಾಗೇ ಇದೆ. ಕುಟುಂಬ ರಾಜಕಾರಣ ವಿರೋಧ ಮಾಡ್ತಾರೆ ಸ್ಥಳೀಯವಾಗಿ.
ಹ್ಮ್
ಒಂದೇ ಕುಟುಂಬಕ್ಕೆ ಎಲ್ಲ ಆಡಳಿತ ಕೊಡ್ತಾರೆ ಅನ್ನೋ ಒಂದು ವಿರೋಧಿ ಅಲ್ಲೇ ಎಲ್ಲ ಕಡೆ ಇದೆ. ಮತ್ತೆ ಈಗ ಮೋದಿ ಬೇರೆ ದೇಶದಾಗ ಕಂಪೇರ್ ಮಾಡಿದ್ರೆ ನಮ್ಮ ದೇಶ ಎಷ್ಟು ಮುಂದುವರೆದಿದೆ ಅನ್ನೋದು ನಮಗೆ ಗೊತ್ತಾಯ್ತು. ಇವತ್ತು ಇಪ್ಪತ್ತು ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದದ್ದು ಬೆಲೆ ನೂರು ರೂಪಾಯಿ ಮುಟ್ಟಿದ್ದಾರೆ. ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಜಾಸ್ತಿ ಮಾಡಿ ರೈತರಿಗೆ ಹೊರೆ ಮಾಡಿದ್ದಾರೆ ಪ್ರತಿಯೊಬ್ಬರಿಗೆ. ಅವ್ರ ಕುಟುಂಬದಾಗೆ ಒಂದು ವರ್ಷದಲ್ಲಿ ಮೂರು ಸಾರಿ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಆ ದುಡ್ಡನ್ನೇ ಅವ್ರ ಎಂಟ್ರಿ ಕೊಡ್ತಾರೆ, ಯಾವುದೋ ಭಾಗ್ಯಲಕ್ಷ್ಮಿ ಇರ್ದಲ್ಲ. ಆಮೇಲೆ ಸರಿಯಾದ ಐದು ಕೆ ಜಿ ಕೊಡ್ತೀವಿ ಅಂತ ಹೇಳಿದ್ದು ಜನಗಳಿಗೆ ಕೊಟ್ಟಿಲ್ಲ. ಇನ್ನೂರು ಯೂನಿಟ್ ಕೊಡ್ತೀನಿ ಅಂತೇಳಿ ಹತ್ತು ಇಪ್ಪತ್ತು ಯೂನಿಟ್ ಕೊಡ್ತಾರೆ. ಇದೆಲ್ಲ ಜನಗಳಿಗೆ ಹೇಳಿದಷ್ಟು ನಡ್ಕೋಬೇಕು. ಕಾಲ ನಿರುದ್ಯೋಗಿಗಳಿಗೆ ಭತ್ಯೆ ಕೊಡ್ತೀವಿ ಅಂದು ಆವಾಗ ಎರಡು ಸಾವಿರದಿಂದ ಏನು ಇಪ್ಪತ್ತ್ಮೂರರಲ್ಲಿ ಆದಂಥ ನಿರುದ್ಯೋಗಿಗಳಿಗೆ ಅಂದರು. ಚುನಾವಣೆ ಮುಂಚೆ ಎಲ್ಲ ನಿರುದ್ಯೋಗಿಗಳಿಗೆ ಅಂತ ಹೇಳಿದರು. ಇವನ್ನೆಲ್ಲ ಜನ ವಿರೋಧ ಮಾಡ್ತಾರೆ. ಆಡಳಿತ ಪಕ್ಷದ ವಿರುದ್ಧವಾಗಿ ಚುನಾ ಚುನಾವಣೆ ಮಾಡ್ತಾರೆ.
ಏನೋ ಹೇಳಿದ್ರಿ ನೀವು ಕುಟುಂಬ ರಾಜಕಾರಣ ವಿರೋಧಿ ಅಂತ.
ಆ, ಈಗ ಹೆಂಗಂದರೆ ಅವರು ಈಗ ಹಾಲಿ ಅವ್ರ ತಮ್ಮ ಮಾವನವರು ದಕ್ಷಿಣದಲ್ಲಿ ಸ್ಪರ್ಧೆ ಮಾಡಿದ್ದಾರೆ, ಅವರು ಉತ್ತರದಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಹಂಗಾಗಿ ಒಂದು ವಿರೋಧಿ ಅಲೆ ಇದೆ. ಎಲ್ಲ ಕುಟುಂಬ ರಾಜಕಾರಣ ಆಗುತ್ತೆ ಅನ್ನೋ ಒಂದು ವಿರೋಧಿ ಅಲೆ.
ಕಾಂಗ್ರೆಸ್ ಕಡೆಯಿಂದ ಒಂದಷ್ಟು ಗ್ಯಾರಂಟಿಗಳು ಕೊಟ್ಟಿದ್ದಾರೆ ಸರ್, ಅದೇನು ಎಫೆಕ್ಟ್ ಆಗಲ್ವಾ ಈ
ಏ ಯಾವ ಗ್ಯಾರಂಟಿಯಿಂದ ಯಾರೂ ಇಲ್ಲಿ ಸುಖವಾಗಿಲ್ಲ ಹಳ್ಳಿಗೆ. ಆ ಗ್ಯಾರಂಟಿಯಿಂದ ನಾವು ಅವ್ ಅವ್ರ ಮನೆಗೆ ದುಡ್ಡು ತಗೊಂಡು ಅವ್ರ ಮನೆಗೆ ಕೊಟ್ಟಿದಾರೆ ಅನ್ನೋದು ಎಲ್ಲ ಜನಕ್ಕೆ ಅರ್ಥ ಆಗ್ಬಿಡುತ್ತೆ. ಆಮೇಲೆ ಗಂಡು ಮಕ್ಳು ಯಾರು ಬಸ್ ಹತ್ತಲ್ಲ.
ಹಾ ಹೌದು.
ನಡ್ಕಂಡ್ ಸಿಟಿಗೆ ಹೋದಕ್ಕೆ ಚಿಂತೆ ಇಲ್ಲ, ಬಸ್ಸಿಗೆ ಹೋದ್ ಬೇಡ ಅನ್ನಂಗೈತೆ. ಯಾಕಂದ್ರೆ ಹೆಣ್ಮಕ್ಳೇ ತುಂಬ ತುಳುಕ್ತಾ ಇರೋದ್ರಿಂದ ಎಷ್ಟೋ ಜನ ನಡ್ಕಂಡ್ ಸಿಟಿಗೆ ಹೋಗ್ತದಾರೆ ಈಗ. ಆ ಪರಿಸ್ಥಿತಿ ಆಗದ.
ಪ್ರಧಾನಿ ಮೋದಿ ಅವರೇ ಆಗ್ಬೇಕು ಅಂತ.
ಹೌದು. ಆಮೇಲೆ ಮೋದಿ ಅವರ ಅಕ್ಕಿನೇ ನಮ್ಮ ಅಕ್ಕಿ ಅಂತ ಹೇಳ್ತಾರೆ, ಅದು ಜನಕ್ಕೆ ಗೊತ್ತಾಗೈತಿ. ಈ ಅಕ್ಕಿ ಯಾರ್ದು ಅಂತ ಜನಗಳಿಗೆ ಗೊತ್ತಾಗೈತಿ.
ಈಗ ಖರ್ಗೆ ಅವರು ಮತ್ತೆ ರಾಹುಲ್ ಗಾಂಧಿ ಅವರು.
ಖರ್ಗೆ ಅವರು ಎಂಬತ್ನಾಲ್ಕು ವಯಸ್ಸು ಮೇಡಮ್ ಅವರೇ, ಒಂದು ಏಜ್ ಅಂತ ಇರುತ್ತೆ.
ನೀವು ಹೆಂಗದೀರ, ಕೆಲಸ ಮಾಡ್ತಿದ್ದೀರ, ಆ ಒಂದು ಹೆಂಗಿರ್ಬೇಕು. ಅವು ಈಗ ಏನು ಮಾಡ್ತಾರೆ, ಯೂಸ್ ಬೈ ಬಯಸ್ತಾರೆ. ಖರ್ಗೆ ಅವ್ರ ಏಜ್ ಎಂಬತ್ನಾಲ್ಕು, ಪಾಪ ಆರೋಗ್ಯ ಸುಧಾರಿಸ್ಕೊಳಂತ ಏಜ್ ಅವರು, ಅವ್ರಿಗೆಲ್ಲ ಇಲ್ಲ. ಇನ್ನು ರಾಹುಲ್ ಗಾಂಧಿ ಇನ್ನೂ ಪ್ರಬುದ್ಧಮಾನಕ್ಕೆ ಬಂದಿಲ್ಲ. ಪ್ರಬುದ್ಧಮಾನಕ್ಕೆ ಬಂದಿಲ್ಲ ಅಂದರೆ ಅಂತ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಅಂತ ಒಂದು ರಾಜಕಳೆ ಅವರಲ್ಲಿಲ್ಲ.
So what is the best age sir ನಿಮ್ಮ ಪ್ರಕಾರ ಹೇಳ್ಬೇಕಂದ್ರೆ?
ಬೆಸ್ಟ್ ಏಜ್ ಅಂದರೆ ಈಗ ಏನು ಐವತ್ತರಿಂದ ಎಪ್ಪತ್ತರೊಳಗೆ ಮೋದಿ ಅವ್ರ ಥರ.